Finally moms, one of the best match ಕೊನೆಯಲ್ಲಂತೂ ನಮ್ಮ ಬುಲ್ಸ್ ಕ್ವಾಲಿಫೈ ಆಯ್ತು ಅಂತಾನೆ ಹೇಳ್ಬೋದಾಗಿದೆ. One of the best rival ಆಯ್ತು ದಬಂಗ್ ದಿಲ್ಲಿ ಜೊತೆಗೆ ಈ ಸೀಸನ್ ಅಲ್ಲಿ. ನನ್ನ ಪ್ರಕಾರ ಎಲ್ಲಾ ಟೀಮ್ಸ್ ಜೊತೆನೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಒಂದು ವಿನ್ ಆಗಿರೋದು, ಒಂದು ಸೋತಿರೋದು, ಅದೇ ರೀತಿ ಆಗ್ತಾ ಇರೋದು. ಆದ್ರೆ ಪುಣೇರಿ ಒಂದು ಟಫ್ ಅಷ್ಟೇ ಬಿಟ್ರೆ ನಮ್ಮ ಬೆಂಗಳೂರು ಬುಲ್ಸ್ ಗಳಲ್ಲಿ ಒಟ್ನಲ್ಲಿ ಇವತ್ತು ದಬಂಗ್ ದಿಲ್ಲಿ ಜೊತೆ one of the craziest match ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ one of the best defence and raiding stat ನ ಇಟ್ಕೊಂಡಿರುವಂತ ದಬಂಗ್ ದಿಲ್ಲಿ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ ಔಟ್ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಫಸ್ಟ್ ಹಾಫ್ ಇಂದ ಹಿಡಿದು ಸೆಕೆಂಡ್ ಹಾಫ್ ಅಲ್ಲಿ ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಬ್ಯಾಕಪ್ ಹಾಕೊಂಡು ಆ ರೀತಿ one of the best performance raiding and defence ಇಂದಲೂ ಕೂಡ ಮೇಜರ್ ಹಾಕೊಂಡು ಡಿಫೆನ್ಸ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಇವತ್ತಂತೂ one of the craziest move ಮಾಡೋದು. ರೈಡಿಂಗ್ ಅಲ್ಲೂ ಕೂಡ ಅಲ್ ರಿಸರ್ವ್ ಅಬ್ರಾಟ ಸೂಪರ್ 10 ಮೇಲೆ ಸೂಪರ್ 10 ಸತತವಾಗಿ ಕನ್ಸಿಸ್ಟೆನ್ಸಿ ಆಗಿ ಅದ್ರಲ್ಲೂ ಕೂಡ ದಬಂಗ್ ದಿಲ್ಲಿಲಂತೂ ಕ್ಲೂಲೆಸ್ ಆಗೋದ್ರು ಈ ರೀತಿ ಪರ್ಫಾರ್ಮೆನ್ಸ್. ಅವರಲ್ಲಿ ಮೇನ್ ಹಾಕೊಂಡು ಆಶು ಮಲ್ಲಿಕ್ ಅವ್ರು ಒಬ್ರು ಆಟ ಆಡಿದ್ರೆ ದಬಂಗ್ ದಿಲ್ಲಿ ಹೈ ಲೆವೆಲ್ ಅಲ್ಲಿ ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬಾಟಮ್ ಅಲ್ಲಿ ಕಚ್ಕೊಂಡು ಬರತ್ತೆ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ಇವತ್ತು ದಬಂಗ್ ದಿಲ್ಲಿಯ ಪುವರ್ ಪರ್ಫಾರ್ಮೆನ್ಸ್ ಇಂದ ನಮ್ಮ ಬೆಂಗಳೂರು ಬುಲ್ಸ್ ಸದ್ಯಕ್ಕಂತೂ ಕ್ವಾಲಿಫೈ ಆಯ್ತು. ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ ಕೂಡ ಕ್ವಾಲಿಫೈ ಆಗಿದೆ. ನಮ್ಮ ಬೆಂಗಳೂರು ಬುಲ್ಸ್ಗೆ Dabang Delhi one of the most wanted match ಆಗಿತ್ತು, ವಿನ್ ಆಗ್ಲೇಬೇಕಾ ಯಾಕಪ್ಪ ಅಂದ್ರೆ ಕ್ವಾಲಿಫೈ ಆಗ್ಲಿಕ್ಕೆ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಬಾಟಮ್ ಅಲ್ಲಿ ಕಚ್ಕೊಂಡ್ ಬಿಡ್ತಿತ್ತು ಅಂತಾನೆ ಹೇಳ್ಬೋದಾಗಿದೆ. ಒಟ್ಟಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿರೋದ್ರಿಂದ one of the best first half ಇಂದಾನೆ ಹೇಳೋದಾದ್ರೆ ಫಸ್ಟ್ ಹಾಫ್ ಅಲ್ಲೇ ನಮ್ಮ ಬೆಂಗಳೂರು ಬುಲ್ಸ್ಗೆ ಅವರು ಫಸ್ಟ್ 2 ಪಾಯಿಂಟ್ ಗೆ ನಮ್ಮ ಬೆಂಗಳೂರು ಬುಲ್ಸ್ ರಿವ್ಯೂ 2ರಿಂದ 3 ಪಾಯಿಂಟ್ ಗೆ ನಮ್ಮ ಬೆಂಗಳೂರು ಬುಲ್ಸ್ ರಿವ್ಯೂನು ಕೂಡ ಕಳ್ಕೊಂಡ್ ಬಿಡ್ತು ಫಸ್ಟ್ ಅಲ್ಲೇ. ಬೇಕಾ ಬಿಟ್ಟಿ ರಿವ್ಯೂನ ಅವ್ರಿಗೆ ಕರೆಕ್ಟ್ ಆಗಿ ರಿವ್ಯೂನ ತೆಗೆದುಕೊಳ್ಳಿಕ್ಕೂ ಬರಲ್ಲ ಅಂತಾನೆ ಹೇಳ್ಬೋದಾಗಿದೆ. ಅಂತೂ ಕೊನೆಯಲ್ಲಂತೂ ಹಾಫ್ ಟೈಮ್ ಎಷ್ಟು ನನ್ನ ಪ್ರಕಾರ 10-12 ಏನೋ ಪಾಯಿಂಟ್, ನನ್ನ ಪ್ರಕಾರ 2 ಪಾಯಿಂಟ್ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿಂದ ಲೀಡ್ ನ ಏನು ಕಂಡುಕೊಳ್ತು ನಮ್ಮ ಬೆಂಗಳೂರು ಬುಲ್ಸ್, ಅಲ್ಲಿಂದ ಎಲ್ಲೂ ಕೂಡ ಬಿಟ್ಕೊಡ್ಲಿಲ್ಲ ಅಂತಾನೆ ಹೇಳ್ಬೋದಾಗಿ ಬೆಂಗಳೂರು ಬುಲ್ಸ್. ಆ ರೀತಿ ಲೀಡ್ ನ ಕಂಟ್ರೋಲೇಬಲ್ ಅಲ್ಲಿ ಇಟ್ಕೊಂಡು 2 ಬಾರಿ ದಬಂಗ್ ದಿಲ್ಲಿ ಆಲ್ ಔಟ್ ಕೊಟ್ಟದ್ದು. ಅದ್ ಹೇಳಿ ಅಕ್ಷಿತ್ ದುಲ್ಲೋರ್ಗೊಂದು ಇಂಜುರಿ ಆಯ್ತು ನಮ್ಮ ಬೆಂಗಳೂರು ಬುಲ್ಸ್ ಇಂದ. ಅವ್ರಿಗೆ ನಮ್ಮ ಬೆಂಗಳೂರು ಬುಲ್ಸ್ ನ ಪ್ಲೇಯರ್ಸ್ ಏನು ಅಷ್ಟೊಂದು ಏನ್ ಮಾಡ್ಲಿಲ್ಲ, ಅವ್ರಿಗೆ ಬಿಟ್ಟಾಕ್ಬಿಟ್ರು. ಅದೇ ಅಕ್ಷಿತ್ ದುಲ್ಲ ಅವ್ರಿಗೆ ಇಂಜುರಿ ಆಯ್ತು. ನನ್ನ ಪ್ರಕಾರ ಅವರು ಮೇನ್ ಕನ್ಸರ್ನ್ ಆಗ್ತಾರೆ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಸೀರಿಯಸ್ ಇಂಜುರಿ ಅಂತ ಅನ್ನಿಸ್ತಾ ಇರೋದು. ಒಟ್ನಲ್ಲಿ ಅವ್ರ ಕಡೆ ಅಜಿಂಕ್ಯ ಪವಾರ್ ಅವರು ಒಳ್ಳೇದಾಗಿ ಆಟ ಆಡ್ತಿದ್ದ ಪ್ರತಿ ಮ್ಯಾಚ್ ಅಲ್ಲಿ, ಆದ್ರೆ ಇವತ್ತಿನ ಏನು ಕೂಡ ಅವ್ರ ಡೇ ಅಲ್ಲ. ನೀರಜ್ ನರ್ವಾಲ್ ಅವ್ರದ್ದು ಅಲ್ಲ, ಅದೇ ರೀತಿ ಮೋಹಿತ್ ಅವರೊಂದು 7 ರೇಡ್ ಪಾಯಿಂಟ್ಸ್ ನ ಒಟ್ನಲ್ಲಿ ಅವ್ರ ಕಡೆಗೆ ಡಿಫೆನ್ಸ್ ಏನು ಇಲ್ಲ, ಫಜಲ್ ಇಲ್ಲ, ಸುರ್ಜಿತ್ ಇಲ್ಲ ಅಂಡ್ ಅವರು ಏನು ಕೂಡ ಇಲ್ಲ ಅಂತಾನೆ ಹೇಳ್ಬೋದಾಗಿದೆ. ನನ್ ಪ್ರಕಾರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಡಿಫೆನ್ಸ್ ಅಜೀಬಾಗ ಆಟ ಆಡೋದಂತ ಹೌದು ಅವ್ರ ಕಡೆ ದಬಂಗ್ ದಿಲ್ಲಿ ಕಡೆ ಅಂತಾನೆ ಹೇಳ್ಬೋದಾಗಿದೆ. ಸೌರಭ್ ನಂದಲ್ ಅವರಂತೂ ಏನು ಕೂಡ ಇಲ್ಲ. ನನ್ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇನ್ ಹಾಕೊಂಡು ಸೌರಭ್ ನಂದಲ್, ಸುರ್ಜಿತ್ ಅಂಡ್ ಫಜಲ್ ಅವರು ಒಳ್ಳೆ ಫಾರ್ಮಲ್ ಇಲ್ದೇ ಇರೋದು, ಮತ್ತೆ ಇವತ್ತಿನ ಗೇಮ್ ಅಲ್ಲಿ ಅವರು ಆಟ ಇಲ್ದೇ ಇರೋದು ಒಳ್ಳೇದಾಯ್ತು. ಒಟ್ಟಿನಲ್ಲಿ ಅಲ್ರಿಜ್ ಅವರ ಅಬ್ರಾಟ ಕೇಳ್ಬೇಕಾ, ಅಲ್ರಿಜ್ ಅವ್ರಿಗಂತೂ ಅವ್ರು ಏನು ಅಲ್ಲ, ಅವರೆಲ್ಲ ಫಾರ್ಮಲ್ ಇಲ್ದೇ ಇದ್ದಾಗ ಇವ್ರು ಟೆಂಪ್ಟ್ ಮಾಡಿ ಮೇನ್ ಹಾಕೊಂಡು 13 ರೇಡ್ ಪಾಯಿಂಟ್ಸ್ ಗಳನ್ನ ತಂದಿರೋದು ಅಲ್ರಿಜ್ ಅವರು ಮೋಸ್ಟ್ ವಾಂಟೆಡ್ 13 ರೇಡ್ ಪಾಯಿಂಟ್ಸ್ ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ಗೆ. ಅದೇ ರೀತಿಯಾಗಿ ಸಂಜಯ್ ದುಲ್ ಅವರು 4 ಪಾಯಿಂಟ್ಸ್ ಗಳನ್ನ ತಂದಿರೋದು.
ಮೇನ್ ಹಾಕೊಂಡು ಯೋಗೀಶ್ ಅಂಡ್ ದೀಪಕ್ ಅವರು ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಟೀಮ್ ಗೆ ಕೊಟ್ಟಿರೋದಂತಾನೆ ಹೇಳ್ಬೋದಾಗಿದೆ. ಸತ್ಯಪ್ಪ ಮಟ್ಟಿ ಅವರು ಏನು ಕೂಡ ಪರ್ಫಾರ್ಮೆನ್ಸ್ ಇಲ್ಲ ಅವ್ರದ್ದು ಗೈಸ್, ಲಿಟ್ರಲಿ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿದೆ ಅಂತಾನೆ ಹೇಳ್ಬೋದು ಸತ್ಯಪ್ಪ ಮಟ್ಟಿ ಅವ್ರದ್ದು. ಒಟ್ಟ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇಜರ್ ಹಾಕೊಂಡು ದಬಂಗ್ ದಿಲ್ಲಿ ಜೊತೆ ವಿನ್ ಆಗ್ಲೇಬೇಕಾಯ್ತು. 10 ಪಾಯಿಂಟ್ ಗಳ ಬಿಗ್ ಮಾರ್ಜಿನ್ ಇಂದ ವಿನ್ ಆಗಿರೋದು, 23-33ರ ಮಾರ್ಜಿನ್ ಇಂದ. ನಮ್ಮ ಬೆಂಗಳೂರು ಬುಲ್ಸ್ ನಾ ಸ್ಟಾರ್ಟಿಂಗ್ ಇಂದ ನೋಡ್ತಾ ಇರೋ ಮಟ್ಟಿಗೆ ಅವ್ರದ್ದು ಸ್ವಲ್ಪ ದಬಂಗ್ ದಿಲ್ಲಿದು ರೈಡಿಂಗ್ ಸಿಕ್ಕಾಪಟ್ಟೆ ವೀಕ್ನೆಸ್. ಯಾಕಪ್ಪ ಅಂತ ಹೇಳಿದ್ರೆ ಅಕ್ಷಿತ್ ದುಲ್ ಅವ್ರು ಇಲ್ದೇ ಇರೋದ್ರಿಂದ. ಅಂದ್ರೆ ಅಜಿಂಕ್ಯ ಪವಾರ್ ಅವರು ಬಂದಿದ್ದು, ಮತ್ತೆ ನೀರಜ್ ನರ್ವಾಲ್ ಅವರು ಇದ್ರು, ಅಷ್ಟೊಂದೇನು ಇಂಪ್ಯಾಕ್ಟ್ ನ ಬೀರ್ಲಿಕ್ಕೆ ಆಗ್ಲಿಲ್ಲ ಅವ್ರ ಹತ್ರ. ಫುಟ್ ವರ್ಕ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಲೋ ಇರೋದ್ರಿಂದ. ಅಜಿಂಕ್ಯ ಅವ್ರದ್ದು ಫಾಸ್ಟ್ ಇತ್ತು. ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಹೇಳ್ಬೇಕಾ, defence one of the top ಅಲ್ಲಿ ಇವತ್ತು ಆಟ ಆಡಿರೋದು. ಪರ್ಫಾರ್ಮೆನ್ಸ್ ಮೇಜರ್ ಹಾಕೊಂಡು ಡಿಫೆನ್ಸ್ ಇಂದ ಬರ್ಲಿಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಈಸಿ ಆಯ್ತು. ಅದರಲ್ಲಂತೂ ಅಲ್ಲಿ ಪಲ್ರಾಮ್ ಅವ್ರನ್ನ ಅಥವಾ ಯಾರನ್ನೋ ಒಬ್ರನ್ನ ತಂದಿದ್ದು ನನ್ನ ಪ್ರಕಾರ ಡಿಫೆನ್ಸ್ ಅಲ್ಲಿ, ಅವರು ಕೂಡ ಸಕ್ಸಸ್ ಆಗ್ಲಿಲ್ಲ. ಯೋಗೀಶ್ ಅವರೇ ಮತ್ತೆ ಬರ್ಬೇಕಾಯ್ತು. ನಮ್ಮ ಬೆಂಗಳೂರು ಬುಲ್ಸ್ ಕೊನೆಯಲ್ಲಿ ಏನೋ ಲಾಸ್ಟ್ ಮೂಮೆಂಟ್ ಅಲ್ಲಿ ಆಲ್ ಔಟ್ ಆಯ್ತು. ಇಲ್ದಿದ್ರಷ್ಟು ಪಾಯಿಂಟ್ಗಳು ದಬಂಗ್ ದಿಲ್ಲಿ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಅದೇ ಹೇಳ್ದಲ್ಲ, 10 ಪಾಯಿಂಟ್ ಇಡೀ 20 ನಿಮಿಷದಲ್ಲಿ 10 ಪಾಯಿಂಟ್ ನ ಸಿಕ್ಕಾಪಟ್ಟೆ ಸ್ಲೋ ಡೌನ್ ಆಗಿರುವಂತ ಗೇಮು. ಮತ್ತೆ ಹೆಚ್ಚಿನದಾಗಿ ಎಂಟಿ ರೇಟ್ಸ್ ನ ಮತ್ತೆ ಟೈಮ್ ವೇಸ್ಟ್ ಗಳನ್ನ ಹೆಚ್ಚಿನದಾಗಿ ಮಾಡ್ಕೊಂಡು ಬಂದ್ರು ನಮ್ಮ ಬೆಂಗಳೂರು ಬುಲ್ಸ್ ಅಂಡ್ ದಬಂಗ್ ದಿಲ್ಲಿ ಎರಡು ಕೂಡ ಅಷ್ಟೇ. ಆದ್ರೆ ಸೆಕೆಂಡ್ ಹಾಫ್ ಇಂದ ಸಿಕ್ಕಾಪಟ್ಟೆ ಮೋಟಿವೇಶನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ಅಗ್ರೆಷನ್, ಮತ್ತೆ ದಬಂಗ್ ದಿಲ್ಲಿ ಸಿಕ್ಕಾಪಟ್ಟೆ ವೀಕ್ ಆಗೋಗಿದೆ ಅಂತಾನೆ ಹೇಳ್ಬೋದು ಅಶು ಮಲ್ಲಿಕ್ ಅವ್ರು ಇಲ್ದೇ ಇರೋ ವ್ಯಾಪಾರ. ಆದ್ರೆ ಹೋದ್ ಮ್ಯಾಚ್ ಅಲ್ಲೆಲ್ಲ ಇಷ್ಟೆಲ್ಲ ಲೂಸ್ ಏನು ಆಟ ಆಡ್ಲಿಲ್ಲ ಆಗಿದ್ರು ದಬಂಗ್ ದಿಲ್ಲಿ ಅವರು. ಅವ್ರು ಏನೇ ಮಾಡ್ಕೊಂಡು ಹೋಗ್ಲಿ, ನಮ್ಮ ಬೆಂಗಳೂರು ಬುಲ್ಸ್ ಮೋಸ್ಟ್ ವಾಂಟೆಡ್ ಹಾಕೊಂಡು ವಿನ್ ಆಗ್ಬೇಕಾಯ್ತು. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಯ್ತಲ್ಲ, ಅದು ಮೇಜರ್ ಆಫ್ the match ಅಲ್ಲಿ ಬೇಕಾಗಿರೋದು. ಅಲ್ರಿಜಾ one of the best performance. Ashish Malik ಅವರು ಕೂಡ ಏನು ಇಲ್ಲ, ಆಕಾಶ್ ಶಿಂದೆ ಅವರು ಕೂಡ ಅಲ್ಲಲ್ಲಿ ಪಾಯಿಂಟ್ ನ ತಂದಿರೋದು. ಗಣೇಶ್ ಅವರು ಕೂಡ ಬಂದಿದ್ರು, ಎಲ್ಲ ಕೂಡ ರೈಡಿಂಗ್ ಅಲ್ಲಿ ಎಲ್ಲರೂ ಕೂಡ ಬಂದಿದ್ರು, ಇನ್ವಾಲ್ವ್ ಆಗಿದ್ರು. ಆದ್ರೆ ಮೋಸ್ಟ್ ವಾಂಟೆಡ್ ಹಾಕೊಂಡು ಮೋಸ್ಟ್ ಸ್ವಲ್ಪ ಫೋಕಸ್ ಆಗೋದು ಅಂತ ಹೇಳಿದ್ರೆ ಅಲ್ರಿಜ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಯಾವ ರೀತಿ ದಬಂಗದ ಆಶು ಮಲ್ಲಿಕ್ ಅವರು, ನಮ್ ಕಡೆ ಕೂಡ ಅಲ್ರಿಜ್ ಅವರು. ಅಲ್ರಿಜ್ ಅವರು ಅಬ್ಬರ ಒನ್ ಆಫ್ the best ಇರೋದಂತಾನೆ ಹೇಳ್ಬೋದು ಈ PKL ನಲ್ಲಿ. ಇವಾಗ ಥರ್ಡ್ ಅಥವಾ ಫೋರ್ತ್ ಸ್ಲಾಟ್ ಗೆ ನಾವು ಕ್ವಾಲಿಫೈ ಆಗ್ತೇವೆ ಅಥವಾ ಕೆಳಗಡೆ ಬರ್ತೇವೆ. ಒಟ್ನಲ್ಲಿ ಕ್ವಾಲಿಫೈ ಆಗೋದಂತ 100% ಹೌದು ಸೂಪರ್ 8 ಗೆ. ಇವಾಗ ಟಾಪ್ 3 ಅಲ್ಲಿ ಬರ್ತೇವೆ, 4 ಅಲ್ಲಿ ಬರ್ತೇವೆ, ಅದನ್ನು ಕನ್ಕ್ಲೂಷನ್ ಇರೋದಷ್ಟೇ ಬಿಟ್ರೆ ಒಟ್ಟ ನಮ್ಮ ಬೆಂಗಳೂರು ಬುಲ್ಸ್ one of the best performance ಇಂದ ಅಂತೂ ಇಂತೂ ನಮ್ಮ ಬೆಂಗಳೂರು ಬುಲ್ಸ್ ಕ್ವಾಲಿಫೈ ಆಯ್ತು. ಹೋದ್ ಮ್ಯಾಚ್ ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಏನು ಅಟ್ಯಾಕ್ ಗಳು ಅಂದ್ರೆ ಟ್ಯಾಕಲ್ಸ್ ಗಳು ಬರ್ತಾ ಇರ್ಲಿಲ್ಲ. ಕೊನೆಯಲ್ಲಂತೂ ಒಳ್ಳೆ ಟ್ಯಾಕಲ್ಸ್ ಗಳನ್ನ ಮಾಡಿ ನಮ್ಮ ಬೆಂಗಳೂರು ಬುಲ್ಸ್ ಅಂದ್ರೆ ಹೆಚ್ಚಿನದಾಗಿ ಪ್ಲೇಯರ್ಸ್ ಸಿಕ್ಕಾಪಟ್ಟೆ ಡೋರ್ ಡೈರಡಲ್ ಅಂತ ಅವ್ರಿಗೆ ತಿರ್ಗ್ಸಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುಸ್ತು ಬಡ್ಸ್ಕೊಂಡು ಹಿಡಿತಾ ಇದ್ರು. ಆ ರೀತಿ ಒಳ್ಳೆ ಪ್ಲಾನ್ ನ ಮಾಡ್ಕೊಂಡು, ಪ್ರೀ ಪ್ಲಾನ್ ನ ಮಾಡ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಸಕ್ಸಸ್ ಆಯ್ತು ಇವತ್ತಿನ ಮ್ಯಾಚ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಅಂತೂ ಇಂತೂ BC Ramesh ಅವರು ಅಂಡ್ ಜೀವನ್ ಕುಮಾರ್ ಅವರ ಮುಖದಲ್ಲಂತೂ ಸಂತೋಷ ಬಂದಿರೋದಂತ ಹೌದು. ಒಟ್ನಲ್ಲಿ ನಾವು ಟಾಪ್ 8 ಗೆ ಕ್ವಾಲಿಫೈ ಆಗಿರೋದು one of the best moment ನಮ್ಮ ಬೆಂಗಳೂರು ಬುಲ್ಸ್ಗೆ. ನೋಡ, ಇದೇ ರೀತಿಯಾಗಿ ಆಟ ಆಡ್ಕೊಂಡು ಇರ್ಲಿ ನಮ್ಮ ಬೆಂಗಳೂರು ಬುಲ್ಸ್, ಹೀಗೆ ಮುಂದುವರಿತಾ ನಮ್ಮ ಬೆಂಗಳೂರು ಬುಲ್ಸ್ ಕ್ವಾಲಿಫೈ ಹಾಕೊಂಡು ಕಪ್ನು ಕೂಡ ಗೆಲ್ಲಿ ಅಂತ ಹೇಳ್ತಾ ಇದಿಷ್ಟು ಬೆಂಗಳೂರು ಬುಲ್ಸ್ ವರ್ಸಸ್ ದಬಂಗ್ ದಿಲ್ಲಿಯ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮ್ಗೆ ವಿಡಿಯೋ ಲೆಕ್ಚರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.